ಡ್ಯಾನಿಯಲ್ ಸರ್, ನೀವು ಕೊಟ್ಟಿರೋ ಗಿಫ್ಟು ಬಂದು ತಲುಪಿದೆ. ಅಕ್ಕಿ ಒಳ್ಳೆ ಧೂಮ ಕೊಟ್ಟಿದ್ದೀರಾ, ಒಳ್ಳೆ ಅಕ್ಕಿನೇ ಕೊಟ್ಟಿದ್ದೀರಾ. Thank you Daniel sir, ಈ ಗಿಫ್ಟ್ ಕೊಟ್ಟಿದ್ದಕ್ಕೆ.
ಫ್ರೆಂಡ್ಸ್, ನನ್ನ ಉದ್ದೇಶ ಬಂದ್ಬಿಟ್ಟು ಮೇಯ್ನು ಹೊಸ ಶೋಕ್ದಾರ್ಗಳು ಬೆಳೀಲಿ, ಹೊಸ ಶೋಕ್ದಾರ್ಗಳ ಹತ್ರ ಒಳ್ಳೆ ಒಳ್ಳೆ ಟೈಮ್ ಬಿಡಲಿ ಅಕ್ಕಿಗಳನ್ನ ಅಂತ. ನೋಡಿ ಫ್ರೆಂಡ್ಸ್, ಇಲ್ಲಿ ಏನು ಫೋಟೋಲಿ ಕಾಣಿಸ್ತಾ ಇದೆ, ಏಳು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ನಾಲ್ಕು ಗಂಟೆ, ಇವೆಲ್ಲ ನಾನು ಕೊಟ್ಟಿರೋ ಅಕ್ಕಿಗಳು ಯಾರ್ಯಾರಿಗೆ ಕೊಟ್ಟಿದ್ದೀನೋ ಅವ್ರ ಮನೆಯಲ್ಲಿ ಆಡಿರೋದನ್ನ ವೀಡಿಯೋ ಕಳಿಸಿದ್ದಾರೆ. ಅದಕ್ಕೆ ನನ್ನ ಕಡೆಯಿಂದ ಒಂದು ಚಿಕ್ಕ ಸಹಾಯ ಏನಂದರೆ, ಅವ್ರ ಹತ್ರ ಯಾವ ಅಕ್ಕಿ ಆಡಿದೆಯೋ ಅದೇ ಲೈನ್ಗೆ ಒಂದು ಅಕ್ಕಿ ಗಿಫ್ಟಾಗಿ ಕೊಡ್ತಾಯಿದ್ದೀನಿ, ಜೊತೆ ಮಾಡ್ಕೊಂಡು ಅವರು ಜಾತಿ ಮಾಡ್ಕೊಳ್ಳಿ ಅಂತ. ಆ ಗಿಫ್ಟು ಅವ್ರಿಗೆ ತಲುಪಿದ ತಕ್ಷಣ ಅವರು ನನಗೆ ವೀಡಿಯೋ ಕಳಿಸ್ತಾರೆ, ಹಿಂಗೆ ಗಿಫ್ಟ್ ಗಿಫ್ಟ್ ತಲುಪಿದೆ ಅಂದ್ಬಿಟ್ಟು. ಅದನ್ನೂ ನಾನು ವೀಡಿಯೋ ಹಾಕಿರ್ತೀನಿ. ನಿಮ್ಮ ಹತ್ರನೂ ನಾನು ಅಕ್ಕಿ ಆರಿದರೆ ವೀಡಿಯೋ ಮಾಡಿ ಕಳಿಸಿ ಫ್ರೆಂಡ್ಸ್, ನಿಮಗೂ ನಾನು ಒಂದು ಅಕ್ಕಿ ಗಿಫ್ಟ್ ಹಾಕ್ಕೊಡ್ತೀನಿ.
Do you want
ಇಷ್ಟಕ್ಕೆ ಹಾಕ್ತಾಯಿದ್ದೀನಿ. ಇದರಲ್ಲಿ ರೇಗ್ದಾರ್ಗಳಿದೆ, ಎಚ್ ಎಮ್ ಟಿ ಪುಟ್ಗಳಿದೆ, ತಾಮ್ರಲ್ಗಳಿದೆ, ಬಿಳೆ ತಾಮ್ರಲ್ಲಿದೆ, ಅಲ್ಲೊಂದು ಬಿಳೆ ತಾಮ್ರಲ್ ಹಳೆ ಬಂದಲ್ಲಿದೆ, ಸಬ್ಜಾ ಇದೆ, ಪಿಲಾಂಕ ಇದೆ. ಮಿನಿಮಮ್ ಟೈಮ್ ಫ್ರೆಂಡ್ಸ್ ಈಸಿಯಾಗಿ ಇದು ಮಿನಿಮಮ್ ಟೈಮ್ ಬಂದ್ಬಿಟ್ಟು ಆರು ಗಂಟೆ ಮೇಲೆ ಈಸಿಯಾಗಿ ಬರುತ್ತೆ. ಲಾಂಗ್ ಟೈಮ್ಗೆ ತುಂಬ ಒಳ್ಳೆ ಅಕ್ಕಿಗಳಿವು. ಮಿನಿಮಮ್ ಟೈಮ್ ಮಿನಿಮಮ್ ಟೈಮ್ ಅಂದರೆ ಆರು ಗಂಟೆ ಆಡೇ ಆಡತ್ತೆ ಅಂತ ನಾನು ಹೇಳ್ತಿರೋದು. ಆರು ಗಂಟೆ ಅನ್ನೋ ಟೈಮ್ ಆಡೇ ಆಡ್ತದೆ. ಯಾವ ಅಕ್ಕಿ ಎತ್ಕೊಳ್ಳಿ, ಎಲ್ಲ ಅಕ್ಕಿನೂ ಒಂದೇ ರೇಟೆ. ಮೇಯ್ನು ನಮ್ಮ ಹೊಸ ಶೋಕ್ದಾರ್ಗಳಿಗೆ ಒಳ್ಳೆ ಅಕ್ಕಿ ಸಿಗಲಿ ಅಂದ್ಬಿಟ್ಟು ಹಾಕ್ತಾ ಇರೋದು. ಇದು ನೋಡ್ಬೋದು, ಇದು ಹೆಚ್ ಎಮ್ ಟಿಯಲ್ಲಿ ಬಂದಿರೋದು. ಇದು ಪೂಟ್, ಎಚ್ ಎಮ್ ಟಿ ಒರಿಜಿನಲ್ಲ, ಪೂಟ್.
ಎರಡು ಮೂರು ಅಕ್ಕಿ ಇದೆ ಎಚ್ ಎಮ್ ಟಿಗಳಲ್ಲಿ ಬಂದಿರೋದು, ಪೂಟ್ಗಳು ಅವೆಲ್ಲ. ತಾಮ್ರಲ್ಲೆಲ್ಲ ತುಂಬ ಚೆನ್ನಾಗಿರೋ ಎಲ್ಲ ಗಂಡಕ್ಕಿಗಳು, ದಸ್ತದ ಅಕ್ಕಿಗಳು, ಎರಡು ದಸ್ತದ ಅಕ್ಕಿಗಳು ಇಂಥವಿರೋದು. ಯಾರಿಗೆ ಬೇಕಾದ್ರೂ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮಗೋಸ್ಕರ ಆಗ್ತಿರೋದು. ಬಿಡ್ಕೊಳ್ಳೋಕ್ಕೆ ಈಸಿ ಅಕ್ಕಿಗಳು ಇವೆಲ್ಲ, ಈಸಿಯಾಗಿ ಬಿಡ್ಕೊಬೋದು. ಇದು ಚಿಟ್ಟೆ ತಾಮ್ರಲ್ಲಿದು, ಈ ತಾಮ್ರಲ್ಲಿ ನೋಡ್ಬೋದು, ಚಿಟ್ಟೆ ತಾಮ್ರಲ್ಲಿದು. ಆ ನಿಂತ್ಕೊಳ್ಳೋ ಶೇಪು ಸ್ಟೈಲೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ, ತಲೆ ಶೇಪ್ ನೋಡ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಇದು ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ಲ ಹಾಕಿದ್ದೀನೋ ಸಿಂಗಲ್ ಸಿಂಗಲ್ ಆಗಿ ವಿಡಿಯೋ ಮಾಡಿ ತೋರಿಸ್ತೀನಿ ಇವಾಗ ನಿಮಗೆ. ಫ್ರೆಂಡ್ಸ್, ನಮ್ಮದು ಆಲ್ ಓವರ್ ಕರ್ನಾಟಕ ಡೆಲಿವರಿ ಇದೆ. ನೀವು ಅಕ್ಕಿ ಇಸ್ಕೊಂಡಾಗ ನೀವು ಯಾವ ಊರು ಅಂತ ಮೆನ್ಷನ್ ಮಾಡಿದ್ರೆ ಆ ಊರಿಗೆ ಎಷ್ಟಾಗತ್ತೆ ಟ್ರಾನ್ಸ್ಪೋರ್ಟ್ಗೆ ಅಂತ ನಾನು ನಿಮಗೆ ಡೀಟೇಲಾಗಿ ಹೇಳ್ಬಿಡ್ತೀನಿ. ಏನೇ ಬೇಕಂದ್ರೂ ವಾಟ್ಸಪ್ಪಲ್ಲಿ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಸಿಗತ್ತೆ ನಿಮಗೆ. ಫ್ರೆಂಡ್ಸ್, ಇದು ನನ್ನ ಫೇವ್ರೇಟ್ ಅಕ್ಕಿ ಇದು, ಧೂಮಾರ ಇದ್ದಾರೆ ಅಕ್ಕಿ ಇದು. ಒಂದೂವರೆ ದಸ್ತದ ಗಂಡಿದು. ಅದು ವಾಕಿಂಗ್ ಸ್ಟೈಲು, ಅದು ಎದೆ, ಅದು ಶೇಪು, ಅದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್. ಕ್ಲಾಸ್ ಆಗಿರತ್ತೆ ಅಕ್ಕಿ ಇದು. ಪಲ್ಲ ಬಂದ್ಬಿಟ್ಟು ಮೂವತ್ತಿಂದ ನಲವತ್ತು ನಿಮಿಷ ಪಲ್ಲ ಹೋಗುತ್ತಿದ್ದು. ಬಾಜಿ ಕಮ್ಮಿನೇ, ಒಂದು ಮೂರು ನಾಲ್ಕು ಹಂಗೆ ಹೊಡಿಯುತ್ತೆ. ಪಲ್ಲ ಬಂದ್ಬಿಟ್ಟು ಮೂವತ್ತಿಂದ ನಲವತ್ತು ನಿಮಿಷ ಪಲ್ಲ ಹೋಗುತ್ತೆ. ಆರು ಗಂಟೆ ಅನ್ನೋದು ಈಸಿಯಾಗಿ ಆರತ್ತೆ ಫ್ರೆಂಡ್ಸ್ ಇದು. ದುಮಾರ್ ಎಗ್ದಾರ್ ಪಟ್ಟ ಇದು, ಒಂದೂವರೆ ದಸ್ತದ ಅಕ್ಕಿ. ಆರಿಂದ ಏಳು ಗಂಟೆ ಅನ್ನೋದು ಈಸಿಯಾಗಿ ಆರತ್ತಿದು. ಅದು ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ. ಅದು ನಿಂತ್ಕೊಳ್ಳೋ ಸ್ಟೈಲೇ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ಏನು ಧೂಮಾರ್ ಎಗ್ದಾರ್ ತೋರಿಸ್ದೆ, ಚಡಿ ಬಾಲ, ಚೂಪ್ ತಿರಿ, ಉದ್ದ ತಿರಿ, ಮೂರು ತಿರಿನೂ ಒಂದೇ ಲೆಂತ್ ಒಂದೇ ಸೈಜ್ ಇರುತ್ತೆ. ರೆಕ್ಕೆ ಎಲ್ಲ ಒಡೆದಿಟ್ಟಿದ್ದೀವಿ, ರೆಕ್ಕೆ ಕಿತ್ಕೊಡ್ಬೇಕು. ರೆಕ್ಕೆ ಲೈಟಾಗಿ ಲಾಲ್ ಕಟ್ಟಿದೆ, ಮತ್ತು ರೇಕ್ಗಳು ತುಂಬ ಲೈಟಾಗಿದೆ. ಅದು ಇನ್ನೊಂದು ಎರಡು ಮೂರು ದಸ್ತ ಆದಮೇಲೆ ಇನ್ನೊಂದು ಸ್ವಲ್ಪ ರೇಕ್ಗಳು ಜಾಸ್ತಿ ಬರುತ್ತೆ. ಜಾಸ್ತಿ ತುಂಬ ಜಾಸ್ತಿ ಬರಲ್ಲ, ಲೈಟಾಗೆ ರೇಕ್ ಇರುತ್ತೆ ಇದೆಲ್ಲ ಅಷ್ಟೇ. ಧೂಮಾರ್ ಎಗ್ದಾರು ಒಳ್ಳೆ ಹಕ್ಕಿ ಇದು. ಅದು ಶೇಪು, ಸೈಜು, ಎದೆ ಶೇಪು ಇವೆಲ್ಲ ನೋಡ್ಕೊಳ್ಳಿ. ಅಗ್ಲ ಎದೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಎಷ್ಟು ನೀಟಾಗೆ ಇದೆ ಅಕ್ಕಿ. ತಲೆ ಶೇಪ್ ನೋಡ್ಕೊಳ್ಳಿ, ಚೋಂಚ್ ನೋಡ್ಕೊಳ್ಳಿ, ಗುಂಡು ತಲೆ, ಮೀಡಿಯಮ್ ಸೈಜ್ ಚೋಂಚು. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ, ಅಲ್ಟಿಮೇಟ್ ಆಗಿರುತ್ತೆ. ಫುಲ್ಲು ಬಾದಾಮಿ ಶೇಡ್ ಕಣ್ಣು, ಆಡಿಸ್ಕೊಳ್ಳೋ ಕಣ್ಣು, ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡ್ತಾ ಇರುತ್ತೆ. ಅನಾರಿ ಅನ್ನೋದು ಪಿಂಕಿಶ್ ಅನಾರಿ ಏನಿದೆ ಹರಡ್ಕೊಂಡಿದೆ, ಲೈಟ್ ಆಗಿದೆ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಅಗ್ಲ ಇದೆ, ಕಪ್ಪು ಡಾರ್ಕ್ ಆಗಿದೆ. ಔಟ್ರಿಂಗ್ ಬ್ಲ್ಯಾಕು ನೋಡಿ ಡಾರ್ಕ್ ಆಗಿದೆ, ಎದ್ದಿ ಕಾಣತ್ತೆ. ವೈಬ್ರೇಷನ್ನು ಮತ್ತು ಪುತ್ಲಿನ ಎಳೆದು ಎಳೆದು ಬಿಡ್ತಾ ಇರತ್ತೆ. ತುಂಬ ಒಳ್ಳೆ ಹಕ್ಕಿ ಆಡಿಸ್ಕೊಳ್ಳೋದಕ್ಕೆ. ಧೂಮಾ ರೇಗ್ದಾರು ಒಂದೂವರೆ ದಸ್ತದ್ದು ಗಂಡು ಫ್ರೆಂಡ್ಸ್ ಇದು. ಫ್ರೆಂಡ್ಸ್, ಇದು ಸಬ್ಜಾ ಗಂಡು ಅಗ್ಲ ಇದೆ, ಎದೆ ಶೇಪ್ ನೋಡ್ಬೋದು, ಅಗ್ಲ ಇದೆ, ಗುಂಡು ತಲೆ, ಮೀಡಿಯಂ ಸೈಜ್ ಚೊಂಚು. ಆ ತಲೆ ಶೇಪ್ ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾನೇ ಕ್ಲಾಸ್ ಆಗಿರುತ್ತೆ. ಆ ತಲೆ ಶೇಪ್ ನೋಡ್ಕೊಳ್ಳಿ, ತುಂಬಾ ಕ್ಲಾಸ್ ಆಗಿರುತ್ತೆ. ಒಂದೂವರೆ ದಸ್ತದ ಗಂಡಿದು, ಒಂದೂವರೆ ದಸ್ತದ ಗಂಡಿದು ನೀವು ನೋಡ್ಬೋದು, ತುಂಬಾನೇ ಚೆನ್ನಾಗಿರುತ್ತೆ ಇದು. ಇದ್ರಲ್ಲಿ ಪಲ್ಲ ಬಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಪಲ್ಲ ಹೋಗುತ್ತೆ. ಬಾಜಿ ಹೆವಿ ಬಾಜಿ ಇರತ್ತೆ ಇದರಲ್ಲಿ, ಒಡೆದು ಒಡೆದು ಮೇಲಾಗತ್ತೆ, ರಾಕೆಟ್ ಬಾಜಿ ತರ ಇದು. ಸಬ್ಜಾ ಗಂಡು. ಈ ಸಬ್ಜಾ ಗಂಡು ನಿಂತ್ಕೊಳ್ಳೋ ಸ್ಟೈಲೆಲ್ಲ ನೋಡಿ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ. ಏ ಹಕ್ಕಿ ಹಿಡ್ದಿಲ್ಲ ಅಂದ್ರೂ ರೆಕ್ಕೆಯಲ್ಲಿ ವೈಬ್ರೇಷನ್ ಬರುತ್ತೆ. ಮತ್ತೆ ಇದಕ್ಕೆ ಮೂರನೇ ಪಟ್ಟಿ ಇದೆ. ಆ ಮೂರನೇ ಪಟ್ಟಿ ತೋರಿಸ್ತೀನಿ ನೋಡಿ ಇಲ್ಲಿ. ನೋಡಿ ಅಲ್ಲಿ ಮೂರನೇ ಪಟ್ಟಿ ಕಾಣಿಸುತ್ತೆ. ಅದು ಇನ್ನೂ ಒಂದು ಎರಡು ಮೂರು ದಸ್ತ ಆದ್ಮೇಲೆ ಚೆನ್ನಾಗಿ ಅಗ್ಲ ಬರುತ್ತೆ ಮೂರನೇ ಪಟ್ಟಿ. ಇದು ಸಬ್ಜಾ ಗಂಡು. ಆ ಮೂರನೇ ಪಟ್ಟಿ ಇದೆ ಅಂತ ನಾನು ಏನು ಹೇಳ್ತಾ ಇಲ್ಲ, ಬರೇ ಮೂರನೇ ಪಟ್ಟಿ ಇದೆ ಇದಕ್ಕೆ ಅಷ್ಟೇ, ಆ ಒಂದು ಟಚ್. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ಗಂಡು ತೋರಿಸ್ತೆ, ಚಡಿ ಬಾಲ, ಚುಪ್ ತಿರಿ, ಉದ್ದಾ ತಿರಿ, ತಿರಿ ಎಲ್ಲ ಕಿತ್ಕೊಂಡಿದ್ದು ಬರ್ತಾ ಇದೆ. ವೈಬ್ರೇಷನ್ನು ಚೆನ್ನಾಗಿ ಮಾಡತ್ತೆ ಈ ಅಕ್ಕಿಯಲ್ಲಿ. ಮೂರನೇ ಪಟ್ಟಿ ಬರ್ತಾ ಇದೆ. ಅದು ಇನ್ನೊಂದು ಎರಡು ಮೂರು ಕುರ್ಜಿ ಆದ್ಮೇಲೆ ಇನ್ನೂ ಚೆನ್ನಾಗಿ ಬರುತ್ತೆ. ಈ ಕಡೆನೂ ರೆಕ್ಕೆ ಎಲ್ಲ ಕಿತ್ಕೊಟ್ಟಿರೋದು ಬರ್ತಾ ಇದೆ. ಫ್ರೆಂಡ್ಸ್, ಅಕ್ಕಿ ಲೆಂತು, ಶೇಪು ಇವೆಲ್ಲ ನೋಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಅಗ್ಲ ಇದೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಕ್ಲಾಸ್ ಆಗಿರುತ್ತೆ. ಗುಂಡು ತಲೆ, ಮೀಡಿಯಮ್ಗಿಂತ ಚಿಕ್ಕ ಚೊಂಚು, ಲೈಟಾಗಿ ಗಿಡಿ ಚೊಂಚು. ಕಣ್ಣು ಬಂದ್ಬಿಟ್ಟು ಫುಲ್ಲು ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಅಗ್ಲ ಇದೆ, ಎದ್ದಿ ಕಾಣತ್ತೆ. ಕಣ್ ಕಣ್ಣೊಳಗಡೆ ನೋಡಿ ಒಡಕ್ಲು ಅನ್ನೋದು ಎದ್ದಿ ಕಾಣತ್ತೆ. ಆ ಕ್ರ್ಯಾಕ್ಸ್ ಏನು ಸ್ಟಾರ್ಟ್ ಆಗ್ತಿದೆ ನೀಟಾಗಿ ಎದ್ದಿ ಕಾಣತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ. ಅನಾರಿ ಅನ್ನೋದು ಪಿಂಕಿಶ್ ಇದೆ, ಹರಡ್ಕೊಂಡಿದೆ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡ್ತಾ ಇರತ್ತೆ. ಫ್ರೆಂಡ್ಸ್, ಇದು ಕ್ಲಾಸ್ ಒನ್ನು ಬಿಳೆ ತಾಮ್ರದ ಗಂಡು. ಆ ನಿಂತ್ಕೊಳ್ಳೋ ಶೇಪು, ಸ್ಟೈಲು, ರೆಕ್ಕೆ ನೋಡಿ ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಇರುತ್ತೆ. ಬಿಳೆ ತಾಮ್ರದ ಗಂಡು.
ಎರಡು ದಸ್ತದ ಗಂಡಿದು, ಒಳ್ಳೆ ಆಟ ಇರುತ್ತೆ ಇದರಲ್ಲಿ. ದೂರ ಪರ ಸಿಕ್ಕಾಪಟ್ಟೆ ಹೋಗಿ ಬರುತ್ತೆ. ಇದರಲ್ಲಿ ರಾಕೆಟ್ ಬಾಜಿ ಬರುತ್ತೆ. ಹಳೆ ಲೈನ್ಗಳಲ್ಲಿ ಟಚ್ ಇದು. ಬಿಡೆ ತಾಮ್ರಲ್ಲು. ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಗಿಡ್ಡಿ ಚೊಂಚು, ಅಗ್ಲ ಕಣ್ಣು, ಅಗ್ಲ ಎದೆ, ಶೇಪ್ ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಕ್ಲಾಸ್ ಆಗಿರುತ್ತೆ. ಬಿಳೆ ತಾಮ್ರಲ್ ಗಂಡಿದು. ಫ್ರೆಂಡ್ಸ್, ಇವಾಗ ಏನು ಬಿಳೆ ತಾಮ್ರಲ್ ಗಂಡು ತೋರಿಸ್ತೆ, ಟಾಪ್ ಒನ್ ಗಂಡಿದು. ಚಡಿ ಬಾಲ, ಚುಪ್ತಿರಿ, ಉದ್ದಾತಿರಿ ನೋಡಿ ಫ್ರೆಂಡ್ಸ್, ಇದರಲ್ಲಿ ಕಪ್ಪು ಚುಕ್ಕೆಗಳಿರುತ್ತೆ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ ನೋಡಿ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಇರುತ್ತೆ. ಲೆಂತು, ಸೈಜು, ಅಗ್ಲ ಎದೆ ತುಂಬ ಚೆನ್ನಾಗಿರುತ್ತೆ ಗಂಡಿದು. ಬಿಳೆ ತಾಮ್ರಲ್ಲು. ಇದನ್ನು ನೋಡ್ಕೊಳ್ಳಿ ಫ್ರೆಂಡ್ಸ್, ತಲೆ ಶೇಪ್ ನೋಡ್ಕೊಳ್ಳಿ, ಗುಂಡು ತಲೆ, ಗಿಡ್ಡಿ ಚೊಂಚು, ಕಣ್ಣಲ್ಲಿ ನೋಡಿ ಅಲ್ಟಿಮೇಟ್ ಆಗಿರುತ್ತೆ. ಫುಲ್ಲು ಬಾದಾಮಿ ಶೇಡ್ ಕಣ್ಣು, ಕಣ್ಣಲ್ಲಿ ಅಲ್ಟಿಮೇಟ್ ಆಗಿರುತ್ತೆ. ಪುತ್ಲಿ ಸುತ್ತಲೂ ನೋಡ್ಬೋದು, ಕಾರ್ಬನ್ ಶೇಡು, ಅಗ್ಲ ಇದೆ. ಅನಾರಿ ಅನ್ನೋದು ನೋಡಿ, ಅದೇ ಒಂದು ಸಪ್ರೇಟ್ ಬಂಚ್ ಥರ, ಅದೇ ಸಪ್ರೇಟ್ ಲೈನ್ ಥರ ಇದೆ. ಅದಾದಮೇಲೆ ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಎಲ್ಲ ಚೆನ್ನಾಗಿ ಮಾಡುತ್ತೆ. ಬಿಡ್ಕೊಳ್ಳೋಕ್ಕೆ, ಆಡಿಸ್ಕೊಳ್ಳೋ ಕಣ್ಣಿದು, ಬಿಡ್ಕೊಳ್ಳೋಕ್ಕೆ ಒಳ್ಳೆ ಗಂಡಿದು. ಫ್ರೆಂಡ್ಸ್, ಇದು ರೇಗ್ದಾರ್ ಗಂಡು, ಎರಡು ದಸ್ತದ ಗಂಡಿದು. ದೂರ ಪರ ಸಿಕ್ಕಾಪಟ್ಟೆ ಹೋಗುತ್ತೆ. ಅರ್ಧ ಇಂದ ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ಬಾಜಿ ಮೂರು ನಾಲ್ಕು ಅಷ್ಟೇ, ಆದರೆ ಪಲ್ಲ ಸಿಕ್ಕಾಪಟ್ಟೆ ಹೋಗ್ಬರುತ್ತೆ. ಸಬ್ಜಾ ರೇಗ್ದಾರ್ ಗಂಡು, ಹೆವಿ ಸೈಜು ನೋಡ್ಬೋದು, ಸೈಜ್ ಹೆವಿ ಇರುತ್ತೆ ಅಕ್ಕಿ. ಅಗ್ಲ ಇದೆ, ಕಾಲ್ ಶೇಪ್ ನೋಡ್ಕೊಳ್ಳಿ, ಬಣ್ಣ ಕ್ಲಾಸ್ ಆಗಿದೆ, ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಸಬ್ಜಾ ರೇಗ್ದಾರ್ ಗಂಡು. ಫ್ರೆಂಡ್ಸ್, ಇವಾಗ ಏನು ಸಬ್ಜಾ ರೇಗ್ದಾರ್ ತೋರಿಸ್ತೆ, ಚಡಿ ಬಾಲ, ಬಾಲ ಎಲ್ಲ ಕಿತ್ಕೊಡ್ಬೇಕು ಅದಕ್ಕೆ. ಚೂಪ್ತಿರಿ, ಉದ್ದಾತಿರಿ, ಇಲ್ಲಿ ನೋಡ್ಬೋದು, ಇಲ್ಲಿ ಚೂಪ್ತಿರಿ, ಉದ್ದಾತಿರಿ.
ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು, ಎಲ್ಲ ರೆಕ್ಕೆ ಸೀಸರ್ ಹೊಡೆದಿದ್ದೀವಿ, ರೆಕ್ಕೆ ಎಲ್ಲ ಕಿತ್ಕೊಡ್ಬೇಕು. ಬಣ್ಣ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಸಬ್ಜಾ ರೆಗ್ದಾರು, ಹಕ್ಕಿ ಶೇಪು, ಹಕ್ಕಿ ಲೆಂತು, ಎದೆ ಇದೆಲ್ಲ ನೋಡ್ಕೊಳ್ಳಿ. ಅಗ್ಲ ಹಕ್ಕಿ ಇದು, ಅಗ್ಲ ಇರುತ್ತೆ, ಲೆಂತು ಎಲ್ಲ ತುಂಬ ಚೆನ್ನಾಗಿರುತ್ತೆ. ತಲೆ ಶೇಪ್ ನೋಡ್ಕೊಳ್ಳಿ ಫ್ರೆಂಡ್ಸ್, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಫುಲ್ಲು ಆಡಿಸ್ಕೊಳ್ಳೋ ಕಣ್ಣಿದು, ಬಾದಾಮಿ ಶೇಡ್ ಕಣ್ಣು, ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು, ಅಗ್ಲ ಇದೆ, ಡಾರ್ಕ್ ಇದೆ, ಎದ್ದಿ ಕಾಣುತ್ತೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡುತ್ತೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಪಿಂಕಿಶ್ ಇದೆ, ಹರ್ಡಿದೆ. ಇದು ಆಡಿಸ್ಕೊಳ್ಳೋ ಕಣ್ಣಿದು ಫ್ರೆಂಡ್ಸ್. ಇದು ಒಂದಸ್ತದ್ದು ಪಿಲಾಂಕ ರೆಗ್ದಾರು. ಆರು ಗಂಟೆ ಮೇಲೆ ಈಸಿಯಾಗಿ ಬರುತ್ತೆ, ಮಿನಿಮಮ್ ಆರು ಗಂಟೆ ಬಂದೇ ಬರುತ್ತೆ. ಟಾಪ್ ಕ್ಲಾಸ್ ಗಂಡಿದು. ಒಂದಸ್ತದ ಅಕ್ಕಿ ಪಲ್ಲ ಅರ್ಧ ಇಂದ ಮುಕ್ಕಾಲು ಗಂಟೆ ಪಲ್ಲ ಹೋಗುತ್ತೆ. ಬಾಜಿ ಏಳು ಎಂಟು ಹಿಂಗೆ ಬಾಜಿ ಮಾಡುತ್ತೆ. ಫಿನಿಶಿಂಗ್ ಮಾತ್ರ ಫುಲ್ಲು ಜಿಪ್ಪು ಹಿಡಿದ್ಬಿಟ್ಟು ಫಿನಿಶ್ ಮಾಡುತ್ತೆ ಅಕ್ಕಿ ಇದು. ಪಿಲಾಂಕ ರೇಗ್ದಾರು ಒಂದಸ್ತದ ಅಕ್ಕಿ. ಅದು ಶೇಪು ಎಲ್ಲ ನೋಡ್ಕೊಳ್ಳಿ. ಮತ್ತು ನೋಡಿ ಫ್ರೆಂಡ್ಸ್, ಇದು ಪಿಲಾಂಕ ಅಂದರೆ ಗಟ್ಟಿ ಬಣ್ಣ ಇದು, ಕಣ್ಣಲ್ಲಿ ಗಟ್ಟಿ ಪಿಲಾಂಕ ಇದು, ತುಂಬ ಚೆನ್ನಾಗಿರುತ್ತೆ. ಲೈಟ್ ಹಳದಿ ಎಲ್ಲ ಗಟ್ಟಿ ಹಳದಿ ಇದು, ಆರೆಂಜ್ ಥರ ಇರುತ್ತೆ ನೋಡಿ, ಎಲ್ಲೋ ಇಲ್ಲ ಅದು ಆರೆಂಜ್ ಥರ ಇರುತ್ತೆ ಫ್ರೆಂಡ್ಸ್. ಇವಾಗ ಏನು ಪಿಲಾಂಕ ತೋರಿಸ್ತೆ, ಚಡಿ ಬಾಲ. ಇಲ್ಲಿ ನೋಡಿ ಫ್ರೆಂಡ್ಸ್, ದಸ್ತು ತಿರಿ ಉದ್ರಿ ಮುಕ್ಕಾಲು ತಿರಿ ಬಂದಿದೆ. ಇದೇನು ರೆಕ್ಕೆ ಕಿತ್ಕೊಡೋದು ಬೇಡ, ಡೈರೆಕ್ಟಾಗಿ ಈ ಅಕ್ಕಿನೇ ಆಡಿಸ್ಕೊಳಕ್ಕೆ ಬಿಡ್ಕೊಬೋದು. ವೈಬ್ರೇಷನ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು, ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡ್ತಾನೆ ಇರುತ್ತೆ. ಒಂದಸ್ತದ ಅಕ್ಕಿ ಇದು, ದಸ್ತು ತಿರಿ ಉದುರಿಸ್ಕೊಂಡು ಬರ್ತಾ ಇದೆ. ವೈಬ್ರೇಷನ್ ನೋಡಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಲೆಂತ್ ವೈಸು, ಅಗ್ಲ ಎದೆ ಎಲ್ಲ ತುಂಬ ಚೆನ್ನಾಗಿದೆ. ಆಟನೂ ಅಷ್ಟೇ ಕ್ಲಾಸ್ ಆಗಿರುತ್ತೆ ಇದರಲ್ಲಿ. ತಲೆ ಶೇಪು, ಚೊಂಚು ಇದೆಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್.
ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಗಟ್ಟಿ ಹಳದಿ, ಪುತ್ಲಿ ಸುತ್ತಲೂ ಒಂದು ಲೈಟ್ ಕಾರ್ಬನ್ ಶೇಡ್ ನಾವೇನಂತೀವಿ ಅದು ಲೈಟಾಗಿ ಫುಲ್ ಅಗ್ಲ ಇದೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಅನಾರಿ ಅನ್ನೋದು ಚುಕ್ಕೆ ಚುಕ್ಕೆ ಅಲ್ಲಲ್ಲಿದೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಗಟ್ಟಿ ಹಳದಿ ಬಣ್ಣ ಪಿಲಾಂಕ ಇದು. ಕಣ್ಣಲ್ಲಿ ನೋಡಿ ಕ್ರ್ಯಾಕ್ಸ್ ಎಲ್ಲ ತುಂಬ ಇದೆ, ಕ್ರ್ಯಾಕ್ಸ್ ಕಣ್ಣಲ್ಲಿ. ಫ್ರೆಂಡ್ಸ್ ಇದು ಮಕ್ಷಿ ಪಿಲಾಂಕ, ಇದು ಗಂಡು. ಇದು ಒಂದಸ್ತದ ಗಂಡು ಫ್ರೆಂಡ್ಸ್. ಇದು ನಿಂತ್ಕೊಳ್ಳೋ ಶೇಪು ಸ್ಟೈಲ್ ಎಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರೋ ಹಕ್ಕಿ ಇದು. ಮಕ್ಷಿ ಪಿಲಾಂಕ ಗಂಡು. ರೆಕ್ಕೆ ಕಿತ್ಕೊಡ್ಬೇಕು ಇದಕ್ಕೆ. ಒಂದು ಸ್ವಲ್ಪ ಹೊಸ ರೆಕ್ಕೆಗಳು ಬರ್ತಾ ಇದೆ, ನಾನು ತೋರಿಸ್ತೀನಿ ನಿಮಗೆ. ತುಂಬಾ ಒಳ್ಳೆ ಅಕ್ಕಿ, ಒಂದಸ್ತದ ಅಕ್ಕಿ ಇದು. ಮಸ್ತಿ ಗಿಸ್ತಿ ಏನು ಮಾಡಲ್ಲ ಜಾಸ್ತಿ ಇದು. ಬೇರೆ ಅಕ್ಕಿಗಳ ಜೊತೆ ಇದ್ದರೆ ಸೈಲೆಂಟ್ ಆಗಿರುತ್ತೆ. ಒಂದೊಂದು ಸತಿ ಮಾತ್ರ ಫುಲ್ಲು ಮಸ್ತಿ ಮಾಡುತ್ತೆ, ಇಲ್ಲಾಂದರೆ ಮಾಡಲ್ಲ. ಆ ನಿಂತ್ಕೊಳ್ಳೋ ಸ್ಟೈಲೆಲ್ಲ ನೋಡ್ಕೊಳ್ಳಿ. ಗುಂಡು ತಲೆ, ಮೀಡಿಯಮ್ ಸೈಜ್ ಚೊಂಚು, ಅಗ್ಲ ಇದೆ, ಕಾಲೆಲ್ಲ ನೋಡ್ಕೊಳ್ಳಿ. ಅದು ನೋಡಿ ಫ್ರೆಂಡ್ಸ್, ಅದು ಸ್ಟ್ಯಾಂಡಿಂಗ್ ಸ್ಟೈಲು, ವಾಕಿಂಗ್ ಸ್ಟೈಲ್ ಇವೆಲ್ಲ ನೋಡಿ. ಕತ್ನ ನೋಡಿ ಫ್ರೆಂಡ್ಸ್, ಎಸ್ ಶೇಪಲ್ಲಿ ಕತ್ನ ಇಟ್ಕೊಳತ್ತೆ ಮಕ್ಷಿ ಪಿಲಾಂಕ. ಫ್ರೆಂಡ್ಸ್ ಇವಾಗ ಏನು ಮಕ್ಷಿ ಪಿಲಾಂಕ ತೋರಿಸ್ದೆ, ಬಾಲ ಶೇಪ್ ನೋಡ್ಕೊಳ್ಳಿ, ಎಲ್ಲ ಕಿತ್ಕೊಡ್ಬೇಕು ಬಾಲ ಎಲ್ಲ. ರೆಕ್ಕೆನೂ ಅಷ್ಟೇ, ಚೂಪ್ತಿರಿ ಉದ್ದಾತಿರಿ, ಅದರ ರೆಕ್ಕೆನೂ ಕಿತ್ಕೊಡ್ಬೇಕು ಇದಕ್ಕೆ. ನೋಡ್ಬೋದು ನೀವು, ರೆಕ್ಕೆ ಎಲ್ಲ ಕಿತ್ಕೊಟ್ರೆ ಆರಾಮಾಗಿ ಸೀಸನ್ ಅಷ್ಟರಲ್ಲಿ ಬಂದಿರುತ್ತೆ. ಲಾಲ್ ಕಟ್ ನೋಡಿ, ಲೈಟ್ ಆಗಿರುತ್ತೆ ಲಾಲ್ ಕಟ್ಟು. ವೈಬ್ರೇಷನ್ನು ತುಂಬ ಚೆನ್ನಾಗಿ ವೈಬ್ರೇಷನ್ ಮಾಡುತ್ತೆ. ನೀವು ನೋಡ್ಬೋದು ವೈಬ್ರೇಷನ್ನು ತುಂಬ ಚೆನ್ನಾಗಿ ವೈಬ್ರೇಷನ್ ಮಾಡುತ್ತೆ. ಹಕ್ಕಿ ಲೆಂತು, ಅಗ್ಲ ಎದೆ, ಬಣ್ಣ ಇವೆಲ್ಲ ನೋಡ್ಕೊಳ್ಳಿ. ತಲೆ ಶೇಪು, ಚೊಂಚು ನೋಡ್ಕೊಳ್ಳಿ, ಚೊಂಚು ಸ್ವಲ್ಪ ಉದ್ದ ಚೊಂಚು, ತಲೆ ಶೇಪ್ ನೋಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ಇದೂ ಗಟ್ಟಿ ಪಿಲಾಂಕ ಇದು, ಗಟ್ಟಿ ಹಳದಿ ಬಣ್ಣ, ಆರೆಂಜ್ ಕಲರ್ ಥರ. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ಅಗ್ಲ ಇದೆ, ಎದ್ದಿ ಕಾಣುತ್ತೆ. ಔಟ್ರಿಂಗ್ ಬ್ಲ್ಯಾಕ್ ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಅನಾರಿ ಅನ್ನೋದು ಲೈಟ್ ಆಗಿದೆ, ಹರಡ್ಕೊಂಡಿದೆ. ವೈಬ್ರೇಷನ್ನು ಸಿಕ್ಕಾಪಟ್ಟೆ ವೈಬ್ರೇಷನ್ ಮಾಡುತ್ತೆ. ಒಂದಸ್ತದ ಹಕ್ಕಿ ಇದು. ಇದರಲ್ಲಿ ಕೆಂಪು, ಬಿಳಿ, ಕಪ್ಪು ಮೂರು ಬಣ್ಣನೂ ಮಿಕ್ಸ್ ಇರುತ್ತೆ ಚಿಟ್ಟೆ ತಾಮ್ರಲ್ಲಿದು. ಒಳ್ಳೆ ಹಕ್ಕಿ. ಅದು ಎದೆ ಶೇಪು, ತಲೆ ಶೇಪು, ಚೋಂಚು, ಅದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಿಂತ್ಕೊಳ್ಳೋ ಸ್ಟೈಲೇ ನೋಡ್ಕೊಳ್ಳಿ. ಕಣ್ಣು ನೋಡಿ ಫ್ರೆಂಡ್ಸ್, ಎಷ್ಟು ಎದ್ದಿ ಕಾಣ್ತದೆ ಅಂತ. ಕಣ್ಣಲ್ಲೂ ತುಂಬ ಚೆನ್ನಾಗಿದೆ, ಅಕ್ಕಿ ಆಟದಲ್ಲೂ ತುಂಬ ಚೆನ್ನಾಗಿದೆ. ಚಿಟ್ಟೆ ತಾಮ್ರಲ್ಲಿ ಗಂಡಿದು. ಇದೆ ನೋಡಿ, ಅಗ್ಲ ಇದೆ. ಕಾಲು ಎಲ್ಲ ನೋಡ್ಕೊಳ್ಳಿ ಫ್ರೆಂಡ್ಸ್.
ಇದು ಚಿಟ್ಟೆ ತಾಮ್ರಲ್. ಇದು ಬಿಡ್ಕೊಳಕ್ಕೆ ಒಳ್ಳೆ ಅಕ್ಕಿ ಫ್ರೆಂಡ್ಸ್, ಆರಾಮಾಗಿ ಆರು ಗಂಟೆ ಅನ್ನೋದು ಈಸಿಯಾಗಿ ಆಡುತ್ತೆ ಫ್ರೆಂಡ್ಸ್. ಇವಾಗ ಏನು ಚಿಟ್ಟೆ ತಾಮ್ರಲ್ಲಿ ತೋರಿಸ್ತೆ, ಚಡಿ ಬಾಲ ಇಲ್ಲಿ ನೋಡ್ಬೋದು. ಇಲ್ಲಿ ಮಚ್ಚೆ ಮಚ್ಚೆ ಥರ ಕಪ್ಪ ಕಪ್ಪು ಪುಕ್ಕಗಳಿರತ್ತೆ ಇದಕ್ಕೆ. ರೆಕ್ಕೆಲ್ಲೂ ನೋಡ್ಬೋದು, ಕಪ್ಪು ಕೆಂಪು ಬಿಳಿ ಮಚ್ಚೆ ಎಲ್ಲ ಇರುತ್ತೆ. ಚಿಟ್ಟೆ ತಾಮ್ರಲ್ಲಿ ಇಲ್ಲಿ ಮೂರು ಬಣ್ಣನೂ ಬರುತ್ತೆ ಯಾವಾಗ್ಲೂ. ಚೂಪ್ ತಿರಿ, ಉದ್ದ ತಿರಿ, ರೆಕ್ಕೆ ಎಲ್ಲ ಫುಲ್ ಇದೆ. ರೆಕ್ಕೆ ಏನು ಕಿತ್ಕೊಡೋದು ಬೇಡ, ಇದೇ ರೆಕ್ಕೆಯಲ್ಲಿ ಬಿಡ್ಕೊಬೋದು ಅಕ್ಕಿನ. ನೋಡಿ ಇಲ್ಲೆಲ್ಲ ಮಚ್ಚೆಗಳು ನೋಡಿ, ಕಪ್ಪು ಮಚ್ಚೆಗಳು. ಹಕ್ಕಿ ಲೆಂತ್ ವೈಸು ಅಗ್ಲ ಇದೆ, ಲೆಂತು ಶೇಪು ಸೈಜು ಎಲ್ಲ ಚೆನ್ನಾಗಿರುತ್ತೆ. ಚಿಟ್ಟೆ ತಾಮ್ರಲ್ಲಿದು. ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ಕಣ್ಣಲ್ಲಿ ನೋಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ. ಕಣ್ಣಲ್ಲಿ ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡು ಅಗ್ಲ ಇದೆ, ಕಪ್ಪು ಅಗ್ಲ ಎದ್ದಿ ಕಾಣುತ್ತೆ. ಅನಾರ್ ಏನದು ಲೈಟಾಗಿ ಪಿಂಕಿಶ್ ಏನೋ ಹರಡ್ಕೊಂಡಿದೆ, ದೂರ ದೂರ ಇದೆ. ಆಮೇಲೆ ಕಣ್ಣಲ್ಲಿ ಬ್ಲ್ಯಾಕ್ ಸ್ಪಾಟ್ಸು ಅವೆಲ್ಲ ತುಂಬ ಸ್ಟಾರ್ಟ್ ಆಗಿದೆ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದಿ ಕಾಣುತ್ತೆ. ಈಸಿಯಾಗಿ ಒಂದು ಆರು ಗಂಟೆ ಅನ್ನೋದು ಈಸಿಯಾಗಿ ಹರ್ಕೊಳತ್ತಿದೆ ಅಲ್ಲಿ. ಫ್ರೆಂಡ್ಸ್ ಇದು ಒಂದಸ್ತದ್ದು ಸಬ್ಜಾ ರೇಗ್ದಾರು, ಅದು ನಿಂತ್ಕೊಳ್ಳೋ ಸ್ಟೈಲು ಶೇಪು ಇವೆಲ್ಲ ನೋಡ್ಕೊಳ್ಳಿ, ಕ್ಲಾಸ್ ಆಗಿರುತ್ತೆ ಅಕ್ಕಿ ಇದು. ಪಲ್ಲ ಕಮ್ಮಿನೇ ಇದರಲ್ಲಿ, ಸರಕ್ನಿ ಬಾಜಿ ಹೆವಿ ಇರುತ್ತೆ. ಆಟ ತುಂಬ ಒಳ್ಳೆ ಆಟ ಇರುತ್ತೆ. ಒಂದು ಸತಿ ಬಾಜಿ ಮಾಡ್ತು ಅಂದರೆ ಹತ್ತು ಹದಿನೈದು ಬಾಜಿ ಮಾಡುತ್ತೆ. ರಾಕೆಟ್ ಬಾಜಿಗಳು ಸೀದಾ ಮೇಲಾಗತ್ತೆ ಅಕ್ಕಿ. ಪಲ್ಲ ಒಂದು ಐದಿಂದ ಹತ್ತು ನಿಮಿಷ ಅಷ್ಟೇ ಹೋಗೋದು, ಮನೆ ಮೇಲೆ ಆಡ್ಕೊಂಡಿರುತ್ತೆ. ಆದರೆ ಆಟ ಕ್ಲಾಸ್ ಆಗಿರುತ್ತೆ, ಎಳ್ದೆಳ್ದು ಹೊಡೆಯುತ್ತೆ, ಏಟು ಎಳ್ದೆಳ್ದು ಹೊಡೆಯುತ್ತೆ. ತುಂಬ ಒಳ್ಳೆ ಅಕ್ಕಿ. ಸಬ್ಜಾ ಮೇಲೆ ರೇಗ್ದಾರ್ ಬಣ್ಣ ನೋಡಿ ಫ್ರೆಂಡ್ಸ್, ಅದು ನಿಂತ್ಕೊಳ್ಳೋ ಸ್ಟೈಲು ಇವೆಲ್ಲ ಕ್ಲಾಸ್ ಆಗಿರುತ್ತೆ. ಕಣ್ಣಲ್ಲೂ ಟಾಪ್ ಆಗಿರುತ್ತೆ ಅಕ್ಕಿ ಇದು. ತಲೆ ಶೇಪು, ಅದು ಕಾಲು ಎಲ್ಲ ನೋಡ್ಕೊಳ್ಳಿ. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ ಫ್ರೆಂಡ್ಸ್. ಇವಾಗ ಏನು ಸಬ್ಜಾ ರೇಗ್ದಾರ್ ತೋರಿಸ್ದೆ, ಬಾಲ ಎಲ್ಲ ಕಿತ್ಕೊಡ್ಬೇಕಿದು. ರೆಕ್ಕೆ ಎಲ್ಲ ಕಿತ್ಕೊಟ್ಟಿದ್ದೀವಿ, ಬರ್ತಾ ಇದೆ. ವೈಬ್ರೇಷನ್ ಸಿಕ್ಕಾಪಟ್ಟೆ ಇರುತ್ತೆ. ಇಲ್ಲಿ ನೋಡ್ಬೋದು ವೈಬ್ರೇಷನ್ನು ತುಂಬ ವೈಬ್ರೇಷನ್ ಮಾಡುತ್ತೆ.
ನೋಡಿ ಫ್ರೆಂಡ್ಸ್, ಸಬ್ಜಾ ರೇಗ್ದಾರು ಹಕ್ಕಿ ಎದೆ ಅಗ್ಲ ಶೇಪ್ ಎಲ್ಲ ನೋಡ್ಕೊಳ್ಳಿ, ತಲೆ ಶೇಪ್ ನೋಡ್ಕೊಳ್ಳಿ, ಚೊಂಚ್ ನೋಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಫುಲ್ಲು ಆಡಿಸ್ಕೊಳ್ಳೋ ಕಣ್ಣು ನೋಡಿ, ಫುಲ್ಲು ಕ್ಲಿಯರ್ ಐಸು, ಟೋಟಲಾಗಿ ಆಡಿಸ್ಕೊಳ್ಳೋ ಕಣ್ಣಿದು. ಪುತ್ಲಿ ಸುತ್ತಲೂ ಕಾರ್ಬನ್ ಶೇಡ್ ನೋಡ್ಬೋದು, ಹರಡ್ಕೊಂಡಿದೆ ಹಂಗೆ ಅಗ್ಲಾಗಿ. ಔಟ್ರಿಂಗ್ ಬ್ಲ್ಯಾಕು ಡಾರ್ಕ್ ಆಗಿದೆ, ಎದ್ದು ಕಾಣುತ್ತೆ. ಅನಾರ್ ಏನಿದು ತುಂಬ ಕಮ್ಮಿ ಇದೆ, ಚುಕ್ ಚುಕ್ಕೆ ದೂರ ದೂರ ಅಲ್ಲಿ ಇಲ್ಲಿ ಅಷ್ಟೇ ಇರೋದು, ತುಂಬ ಜಾಸ್ತಿ ಇಲ್ಲ. ವೈಬ್ರೇಷನ್ ಸಿಕ್ಕಾಪಟ್ಟೆ ಮಾಡ್ತಾ ಇರತ್ತೆ. ಫುಲ್ಲು ಆಡಿಸ್ಕೊಳ್ಳೋ ಕಣ್ಣಿದು, ಸಬ್ಜಾ ರೇಗ್ದಾರು. ಹಲೋ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಒಳ್ಳೆ ಒಳ್ಳೆ ಹಕ್ಕಿಗಳು ತೋರಿಸ್ತೀನಿ. ಮಿನಿಮಮ್ ಆರು ಗಂಟೆ ಅಂತ ಹೇಳಿದ್ದೀನಿ. ಇವಲ್ಲಿ ಈಸಿಯಾಗಿ ನಿಮಗೆ ಏಳು ಎಂಟು ಗಂಟೆ ಮೇಲೆ ಬರುತ್ತೆ ಹಕ್ಕಿಗಳು. ಆದರೆ ನಾನು ಹೇಳೋದು ಮಿನಿಮಮ್ ಆರು ಗಂಟೆ ಬಂದೇ ಬರುತ್ತೆ. ಮೇಯ್ನು ಹೊಸ ಶೋಕ್ದಾರ್ಗಳಿಗೆ ಈಸಿಯಾಗಿ ಸಿಗಲಿ ಅಂದ್ಬಿಟ್ಟು ಇವೆಲ್ಲ ನಾನು ಇಷ್ಟು ಕಷ್ಟ ಬಿದ್ದು ಎಲ್ಲ ಹಕ್ಕಿಗಳ್ದು ನಾನು ಇದು ಮಾಡ್ತಾ ಇರೋದು ಫ್ರೆಂಡ್ಸ್. ನೀವು ನನಗೆ ಹೆಂಗೆ ಸಪೋರ್ಟ್ ಮಾಡ್ತೀರಾ, ನಾನು ನಿಮ್ಗೆ ಹಂಗೆ ಸಪೋರ್ಟ್ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಮತ್ತು ಇದರಲ್ಲಿ ಯಾವುದೇ ಅಕ್ಕಿ ಎತ್ಕೊಳ್ಳಿ, ಒಂದು ಅಕ್ಕಿ ಬೆಲೆ ಎರಡೂವರೆ ಸಾವಿರ ರೂಪಾಯಿ ಮಾತ್ರ. ಒಂದು ಹಕ್ಕಿ ಬೆಲೆ ಎರಡೂವರೆ ಸಾವಿರ ರೂಪಾಯಿ ಮಾತ್ರ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಬೇಗ ಸೇಲ್ ಆಗತ್ತೆ ಹಕ್ಕಿಗಳು. ನಿಮ್ಗೆ ಯಾವ್ದು ಇಷ್ಟ ಬರುತ್ತೋ ಅದ್ರದ್ದು ಸ್ಕ್ರೀನ್ಶಾಟ್ ಕಳಿಸಿ, ನಿಮ್ಮದು ಊರು ಯಾವುದು ಅಂತ ಡೀಟೇಲ್ ಕಳಿಸಿ, ನಿಮ್ಮ ಊರಿಗೆ ಎಷ್ಟು ಟ್ರಾನ್ಸ್ಪೋರ್ಟಿಗೆ ಬೀಳುತ್ತೆ ಅಂತ ಟೋಟಲಾಗಿ ಅಮೌಂಟ್ ಹೇಳ್ಬಿಡ್ತೀನಿ ನಾನು. ಒಂದು ಅಕ್ಕಿ ಬೆಲೆ ಎರಡೂವರೆ ಸಾವಿರ ರೂಪಾಯಿ ಮಾತ್ರ ಫ್ರೆಂಡ್ಸ್. ಈಸಿಯಾಗಿ ಸಿಗಲಿ ಅಂದ್ಬಿಟ್ಟು ಈ ರೇಟಿಗೆ ಕೊಡ್ತಾರದು ನಾನು. ನಿಮಗೂ ಗೊತ್ತು ಆಚೆ ಎಲ್ಲ ಹೆಂಗೆ ಹೆಂಗೆ ರೇಟಿಗೆ ಮಾರ್ತಾರೆ ಅಂತ. ನನಗೆ ಮೇಯ್ನು ಹೊಸ ಶೋಕ್ದಾರ್ಗಳಿಗೆ ಈಸಿಯಾಗಿ ಅಕ್ಕಿ ಸಿಗಲಿ, ಅವ್ರು ಒಂದು ಐದಿಂದ ಆರು ಗಂಟೆ ಈ ಸತಿ ಟೂರ್ನಮೆಂಟಲ್ಲಿ ಈಸಿಯಾಗಿ ಬಿಡಲಿ ಅಂದ್ಬಿಟ್ಟು. ನೆಕ್ಸ್ಟ್ ವಿಡಿಯೋ ಬೇಗ ಬರ್ತದೆ ಫ್ರೆಂಡ್ಸ್, ಪ್ಲೀಸ್ ವೆಯ್ಟ್ ಮಾಡಿ. ಎಲ್ಲರಿಗೂ ಆಲ್ the best, ಎಲ್ಲರೂ ಚೆನ್ನಾಗಿ ಆಡಿಸಿ. Thank you friends.